ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ರೆ ಇಲ್ಲಿ ಕರ್ಣಂಗೆ ಎಚ್ಚರ ಆಗ್ತದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನೋ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಪರಿಸ್ಥಿತಿ ಹದಗೆಟ್ಟದ. ಇಲ್ಲಿ ರಾಜೇಂದ್ರ ಪಾಪಮಜ್ಜಿ ಹಾಗೆ ಅರುಂಧತಿಯವರು I C ಯುನಲ್ಲಿದ್ದಾರೆ. ಈ ಕಡೆ ದಯವಿಟ್ಟು ಬನ್ನಿ, ಯಾರನ್ನೂ ಬಿಡುವುದಿಲ್ಲ, ಆದರೆ ನೀವು ಕೇಳ್ಕೊಂಡ್ರೆ ಅಂತ ಬಿಟ್ವಿ, ನೋಡಿತಾ ಆಯ್ತಲ್ಲ ಬನ್ನಿ ಅಂತ ಡಾಕ್ಟರ್ ಕರೀತಾ ಇದ್ರೆ ಇಲ್ಲಿ ಅರುಂಧತಿ ಅವ್ರು ಮಾತ್ರ ಇಲ್ಲ, ನಾನು ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಬಾ ಅರುಂಧತಿ ಅಂತ ಕರೆದ್ರೂ ಕೂಡ ಅರುಂಧತಿಯವರು ಹೋಗೋದಕ್ಕೆ ಒಪ್ಕೋತಾ ಇಲ್ಲ. ನಾನು ನನ್ನ ಮಗನ ಜೊತೆನೇ ಇರ್ತೀನಿ, ಪ್ರಜ್ಞೆ ಬರೋ ತನಕ ನಾನು ಎಲ್ಗೂ ಕೂಡ ಬರೋದಿಲ್ಲ ಅಂತ ಹಠ ಮಾಡ್ತಿದ್ದಾರೆ. ಆಗ ರಾಜೇಂದ್ರ ಅವರು ರಿಕ್ವೆಸ್ಟ್ ಮಾಡ್ಕೋತಾರೆ, ದಯವಿಟ್ಟು ಡಾಕ್ಟರ್ ಅವರು ಒಬ್ಬರು ಇಲ್ಲಿರ್ತಾರೆ, ನಾವು ಹೊರಗಡೆ ಬರ್ತೀವಿ ಅಂದಾಗ ಓಕೆ ಸರಿ ಆಯಿತು ಬನ್ನಿ ಅಂತ ಹೇಳ್ತಾರೆ. ನಂತರ ರಾಜೇಂದ್ರ ಅವರು ಹಾಗೆ ಪಾಪಮಜ್ಜಿ ಕೂಡ ಹೊರಗಡೆ ಬರ್ತಾರೆ. ನಂತರ ಈ ಕಡೆ ವನಜ್ ಅವರು ಪೊಲೀಸ್ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನಂತರ ಆ ಕಡೆ ಸಾಹಿತ್ಯ ತನ್ನ ಅಪ್ಪನ ಹತ್ರ ಹೋಗಿದ್ದಾಳೆ. ಅಪ್ಪ ಆಲ್ರೆಡಿ ಕೋಮಾದಲ್ಲಿದ್ದಾರೆ. ಅಪ್ಪನ ಹತ್ರ ಹೋಗಿದೆ, ಅಪ್ಪ ನಂಗೆ ತುಂಬಾ ನೋವಾಗ್ತದೆ ಅಪ್ಪ, ಕಾರಣ ಅವರು ಹಾಸ್ಪಿಟಲಲ್ಲಿದ್ದಾರೆ, ಅವ್ರಿಗೆ ವಿಷಪ್ರಾಶನ ಆಗಿದೆ ಅಂತ, ಹೇಗೆ ಏನು ಅಂತ ಏನೂ ಗೊತ್ತಾಗ್ತಿಲ್ಲ ಅಪ್ಪ. ಅವ್ರು ನನ್ನ ನನ್ನ ಮದುವೆನ ಎರಡು ಸತಿ ನಿಲ್ಲಿಸಿದ್ರು, ಇವತ್ತಿನ ನಿಮ್ಮ ಪರಿಸ್ಥಿತಿಗೆ ಅವರೇ ಕಾರಣ. ನಮ್ಮ ಮನೆಯವ್ರು ನೆಮ್ಮದಿ ಎಲ್ಲ ಹಾಳು ಮಾಡಿದ್ರು. ಆದರೂ ಕೂಡ ನಾನು ಯಾವತ್ತೂ ಕೂಡ ಅವ್ರಿಗೆ ಕೆಟ್ಟದ್ದು ಬಯಸಿಲ್ಲ ಅಪ್ಪ. ನೀವು ಯಾವತ್ತೂ ಹೇಳ್ಕೊಡ್ತಿದ್ರಲ್ವ, ಶತ್ರುಗಳಿಗೂ ಕೂಡ ಯಾವತ್ತೂ ಕೆಟ್ಟದನ್ನು ಬಯಸಬಾರ್ದು, ಒಳ್ಳೇದನ್ನೇ ಬಯಸಬೇಕು ಅಂತ. ಹಾಗೆ ನಾನು ಯಾವತ್ತೂ ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಅಂದ್ಕೊಂಡಿದ್ದೀನಿ, ಕೆಟ್ಟದಾಗಲಿ ಅಂತ ಬಯಸಿಲ್ಲ. ಆದರೆ ಮೇಷ್ಟ್ರು ಮನೇಲೆ ಈ ರೀತಿ ಒಬ್ರಿಗೆ ವಿಷಯ ಉಣ್ಸೋದು ಅಂದರೆ ಏನಪ್ಪ? ನಮ್ಮ ಮನೇಲಿ ಯಾರೂ ಆ ರೀತಿ ಹಾಕಿಲ್ಲ, ಆದರೆ ಹೇಗೆ ಹೀಗಾಯಿತು ಅಂತ ಗೊತ್ತಿಲ್ಲ. ಆದರೆ ಜನಗಳು ಏನು ಮಾತಾಡ್ಕೋತಾರೆ ಅಂತ ತುಂಬಾ ಕಣ್ಣೀರು ಹಾಕ್ತಿರ್ತಾಳೆ. ಅಷ್ಟರಲ್ಲಿ ಚಿಕ್ಕಪ್ಪ ಕೂಡ ಬರ್ತಾರೆ, ಸಮಾಧಾನ ಮಾಡ್ಕೋವಾಗ್ಲೆ ಅಣ್ಣ ಎಚ್ಚರ ಆಗ್ತದಂತೆ, ಎಲ್ಲ ಕೂಡ ಸರಿ ಹೋಗುತ್ತೆ, ಅಣ್ಣ ಎಚ್ಚರ ಆಗಬೇಕು ಅಂತ ಹೇಳಿ ಇಲ್ಲಿ ತನ್ನ ಮಗಳನ್ನ ಸಮಾಧಾನ ಮಾಡ್ತಿದ್ದಾರೆ. ನಂತರ ಹೊರಗಡೆ ಸಾಹಿತ್ಯ ಇರ್ತಾಳೆ. ಅಷ್ಟರಲ್ಲಿ ಪಾಪಮಜ್ಜಿ ರಾಜೇಂದ್ರ ಅವರು ಕೂಡ ಅಲ್ಲೇ ಇರ್ತಾರೆ. ಇಲ್ಲಿ ನನ್ನ ಮಗಂಗೆ ಏನು ಮಾಡಿದ್ರಿ ನೀವು ಅಂತ ಚಿಕ್ಕಪ್ಪನ ಪ್ರಶ್ನೆ ಮಾಡ್ತಿದ್ದಾರೆ. ನಾವೇನೂ ಕೂಡ ಮಾಡಿಲ್ಲ, ಹೇಗೇನಾಯಿತು ಅಂತ ಗೊತ್ತಿಲ್ಲ ಅಂತಂದರೆ ನಿಮಗೆ ಗೊತ್ತಿಲ್ಲದೆ ಇನ್ಯಾರು ಗೊತ್ತಿರೋದು? ಅವತ್ತು ಮನೆಗೆ ಮಚ್ಚಿಟ್ಕೊಂಡು ಬಂದಿದ್ರೆ ನೀವು, ಇವತ್ತು ನನ್ನ ಮಗಂಗೆ ಏನು ಮಾಡಿದ್ರ ಅಂತ ಅಲ್ಲಿ ಪಾಪ ಪಾಪಮಜ್ಜಿ ಕೂಡ ಕೇಳ್ತಿದ್ರೆ ನಮಗೆ ಸಿಟ್ಟಿದೆ, ನಾವೇನೋ ಅವನಿಗೆ ಪ್ರೀತಿ ಇದೆ ಅಂತ ಹೇಳ್ತಿಲ್ಲ ಅವನ ಮೇಲೆ. ಹಾಗಂತ ನಾವು ಯಾವತ್ತೂ ಕೂಡ ಅವನಿಗೆ ವಿಷ ಹಾಕಿಲ್ಲ, ಹಾಕಬೇಕು ಅನ್ನೋ ಯೋಚನೆ ಕೂಡ ಮಾಡೋದಿಲ್ಲ, ನಾವಂಥ ಜನ ಕೂಡ ಅಲ್ಲ. ಹಾಕಬೇಕು ಅಂದಿದ್ರೆ ಮೊದಲನೇ ದಿನನೇ ಬಂದತ್ತಾಗಲೇ ಆಗ್ತಿದ್ವಿ, ಇಷ್ಟು ದಿನ ನಾವ್ಯಾಕೆ ಕಾಯಬೇಕಿತ್ತು? ನಿಜ ಹೇಳಬೇಕು ಅಂದರೆ ಈ ವಿಷಯನೇ ನಮಗೆ ಗೊತ್ತಿರಲಿಲ್ಲ. ಸಾಹಿತ್ಯ ಫೋನ್ ಮಾಡಿ ತಿಳಿಸಿದ ಮೇಲೆ ನಾವು ಕೂಡ ಇಲ್ಲಿಗೆ ಬಂದಿರೋದು. ಹೇಗಾಯಿತು ಏನಾಯಿತು ಅನ್ನೋದು ಒಂದು ಕೂಡ ನಮಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರಾಜೇಂದ್ರ ಅವರಿಗೆ ಕಾಲ್ ಬರುತ್ತೆ, ಡಾಕ್ಟರ್ ಸ್ಪೆಷಲಿಸ್ಟ್ ಕಾಲ್ ಮಾಡಿರ್ತಾರೆ. ನಾನು ಬರ್ತೀನಿ ಡಾಕ್ಟರ್ ಹತ್ರ ಕಾಲ್ ಮಾಡಿದೆ, ಹೋಗಿ ಮಾತಾಡಿ ಬರ್ತೀನಿ ಅಂತ ಈ ಕಡೆ ಬರ್ತಾರೆ. ನಂತರ ಆ ಕಡೆ ಸಾಹಿತ್ಯ ಮತ್ತು ಚಿಕ್ಕಪ್ಪ ಹೋದರೆ ಈ ಕಡೆ ತಾತ ಇರ್ತಾರೆ. ಈ ಕಡೆ ಪಾಪ ಮಚ್ಚಿ ಈ ಏಜಲ್ಲೂ ಇಂಥ ಕರ್ಮಗಳೆಲ್ಲ ಬೇಕಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ನಾನು ಏಜ್ ಆದವನು ಅಂದರೆ ನೀನು ಏಜ್ ಆಗಿಲ್ವಾ ಅಂತ ಹೇಳ್ತಿದ್ರೆ, ಎಂಥ ಅನಾಹುತ ಮಾಡಿದ್ರ ನನ್ನ ಮಗಂಗೆ ಅಂತಿದ್ರೆ, ನಾವು ತಪ್ಪೇ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ, ನಾವಂಥ ಜನಗಳಲ್ಲ ಅಂತ ತಾತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಇಬ್ಬರ ನಡುವಿನ ಚಟಾಪಟಿ ಹಾಗೆ ನಡೆಯುತ್ತೆ, ಪಾಪ ಮಜ್ಜಿ ಹಾಗೆ ತಾತನ ನಡುವೆ. ನಂತರ ಅಲ್ಲಿ ವನಜ್ ಅವರು ಬಂದಿದ್ದೆ ಪೊಲೀಸ್ ಅವ್ರನ್ನ ಕರ್ಕೊಂಡು ಬರ್ತಾರೆ. ಅವಳೇ ಸಾಹಿತ್ಯ, ಅವಳನ್ನೇ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬೇಕಾಗಿರೋದು ನೀವು ಅಂತ ತೋರಿಸ್ತಾರೆ. ನಂತರ ಪೊಲೀಸವ್ರು ಕೂಡ ಬರ್ತಾರೆ. ಸಾಹಿತ್ಯ ಮುಂದೆ ನಿಂತ್ಕೊಂಡು ನೀವೇನಾ ಸಾಹಿತ್ಯ ಅಂದಾಗ ಹೌದು ಅಂತಾರೆ. ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂದ ತಕ್ಷಣ ಯಾಕೆ ಏನು ಅಂತ ಇಲ್ಲಿ ಚಿಕ್ಕಪ್ಪ ಮಗಳು ಇಬ್ಬರು ಕೂಡ ಗಾಬರಿ ಆಗ್ತಾರೆ. ನನ್ನ ಮಗಳನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ ಅಂದಾಗ, ಇವರೇ ಸರ್, ಇವಳನ ಸಾಹಿತ್ಯ, ಇವಳೇ ನಮ್ಮ ಕರ್ಣಂಗೆ ವಿಷ ಹಾಕಿರೋದು, ಇವಳಿಂದಾನೆ ಇವತ್ತು ನಮ್ಮ ಕರ್ಣ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋದು, ಇವರನ್ನ ಅರೆಸ್ಟ್ ಮಾಡಿ ಅಂದಾಗ ಇಲ್ಲ ಸರ್, ನನ್ನ ಮಗಳು ಆ ರೀತಿ ಏನು ಮಾಡಿಲ್ಲ, ನಾವಂತ ಜನಗಳಲ್ಲ, ನನ್ನ ಮಗಳನ್ನ ಅರೆಸ್ಟ್ ಮಾಡಬೇಡಿ ಅಂತ ಚಿಕ್ಕಪ್ಪ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಈ ಕಡೆ ಸಾಹಿತ್ಯ ಕೂಡ ಇಲ್ಲ, ನಾನು ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ವನಜ್ ಅವರು ಇಲ್ಲ, ಇವಳೇ ಮಾಡಿರೋದು, ಇವಳೇ ಫೋನ್ ಮಾಡಿದ್ದು, ಫೋನ್ ಮಾಡಿ ಇವಳೇ ಹೇಳಿದ್ದು, ನಾನೇ ಊಟ ಕೊಟ್ಟಿದ್ದು ಅಂತ, ಅಂದಮೇಲೆ ಇವಳೇ ತಾನೇ ಹಾಕಿರೋದು ಅಂದಾಗ ನೀವೇ ಊಟ ಕೊಟ್ಟಿದ್ದ ಅಂದಾಗ ಸಾಹಿತ್ಯ ಹೌದು ಸರ್ ಅಂತ ಹೇಳಿ ಕೂಡ ಒಪ್ಕೋತಾಳೆ. ಅಂದಮೇಲೆ ಇವಳೇ ತಾನೇ ಮಾಡಿರೋದು, ಇವ್ರಿಗೆಲ್ಲರಿಗೂ ಕೂಡ ಗೊತ್ತಾಗಬೇಕು ಕರ್ಣನ್ ಫ್ಯಾಮಿಲಿಗೆ ಬಂದರೆ ಯಾವ ರೀತಿ ಆಗತ್ತೆ ಅನ್ನೋದು, ಮೊದಲು ಇವ್ರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಅಂತಿದ್ರೆ ಈ ಕಡೆ ಪಾಪ ಮಚ್ಚಿ ಏನು ಮಾಡ್ತಿದ್ಯಾ ವನಜ ನೀನು, ಅಲ್ಲಿ ರಾಜೇಂದ್ರ ಮನೇಲಿ ಹೇಳಿಲ್ವಾ ಏನು ಎಂತು ಅಂತ ಗೊತ್ತಾಕೋಕ್ಕೂ ಮುನ್ನನೇ ಯಾಕೆ ಪೊಲೀಸ್ ಅವ್ರನ್ನ ಕರೆಸ್ತೆ ಅಂದಾಗ ನೀವು ಮಾತಾಡಬೇಡಿ, ನಂಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಅಂತ ವನಜ ಹೇಳ್ತಾರೆ. ನಂತರ ಇವಳನ್ನ ಬಿಟ್ಟರೆ ಖಂಡಿತ ನಾನು ಬಗ್ಸೋಕೆ ಆಗೋದಿಲ್ಲ, ಇವಳನ್ನ ಬಗ್ಸೋಕೆ ರಾಜೇಂದ್ರನೇ ಸರಿ ಅಂತ ಅಂದ್ಕೊಂಡು ರಾಜೇಂದ್ರ ಅವ್ರ ಹತ್ರ ಬರ್ತಿದ್ದಾರೆ. ಅಷ್ಟರಲ್ಲಿ ಅವರು ಸ್ಪೆಷಲಿಸ್ಟ್ ಹತ್ರ ಮಾತಾಡ್ತಿದ್ದಾರೆ. ನೀವು ಕೂಡ ಒಮ್ಮೆ ಬಂದು ನೋಡೋಕ್ಕಾಗತ್ತಾ, ಇನ್ನೂ ಯಾಕೆ ಪ್ರಜ್ಞೆ ಬಂದಿಲ್ಲ ಅಂತ ಗಾಬರಿ ಆಗ್ತದೆ ಅಂತಿರೋ ಅಷ್ಟರಲ್ಲಿ ಈ ಕಡೆ ಪಾಪ ಮಜ್ಜಿ ಬರ್ತಾರೆ. ಇಲ್ಲಿ ಪೊಲೀಸ್ ಅವರು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಪೊಲೀಸ್ ಅವರು ಅಂದಾಗ ಹೌದು, ಪೊಲೀಸ್ ಅವರು ಸಾಹಿತ್ಯನ ಅರೆಸ್ಟ್ ಮಾಡ್ತಿದ್ದಾರೆ, ವನುಷ ಕರೆದಿದ್ದಾಳೆ ಅಂದಾಗ ಅವರು ಕೂಡ ಗಾಬರಿಯಿಂದ ಬರ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಕೈಗೆ ಕೋಳ ಹಾಕಿ ಅರೆಸ್ಟ್ ಮಾಡಿಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ತಾತ ಕೂಡ ಇಲ್ಲ, ನನ್ನ ಮೊಮ್ಮಗಳು ಅಂತ ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಚಿಕ್ಕಪ್ಪ ಕೂಡ ಹೇಳ್ತಿದ್ದಾರೆ. ಬಟ್ ಯಾರ ಮಾತನ್ನು ಕೂಡ ಕೇಳ್ತಿಲ್ಲ ಪೊಲೀಸರು. ಈ ಕಡೆ ವನಜ ನಗ್ತಾ ಇದ್ದಾರೆ. ನಂತರ ಆ ಕಡೆ ಕರ್ಣಂಗೆ ಪ್ರಜ್ಞೆ ಬರ್ತದೆ, ನನ್ನ ಮಗಳನ್ನ ಯಾರೂ ಕೂಡ ಕಾಪಾಡೋರಿಲ್ವಾ ಅಂತ ಕಿರಿಚ್ತಾ ಇದ್ದಂತೆ ಚಿಕ್ಕಪ್ಪ ಅಲ್ಲಿ ಕರ್ಣಂಗೆ ಎಚ್ಚರ ಆಗ್ತಿದೆ. ಅಲ್ಲಿ ಕರ್ಣ, ನಿಮ್ಗೇನೂ ಆಗಲ್ಲ, ನಾನು ನಿಮ್ಮನ್ನೇ ಕಾಪಾಡ್ತೀನಿ, ನೀವು ನನ್ನನ್ನು ನಂಬಿ ನಾನು ನಿಮ್ಮ ಜೀವ ಉಳಿಸ್ತೀನಿ ಅಂತ ಹೇಳಿದ್ದು. ಎಲ್ಲ ಕೂಡ ಪಿಕ್ಚರ್ಸ್ ಬಂದು ಬಂದು ಹೋಗ್ತಾ ಇದೆ ಕರ್ಣನಲ್ಲಿ. ತಕ್ಷಣ ಎದ್ದು ಕುತ್ಕೊಂಡ್ಬಿಡ್ತಾರೆ. ಅಮ್ಮ ಗಾಬರಿ ಆಗ್ತಾರೆ, ಏನಾಯಿತು ಕರ್ಣ ಏನು ಅಂದಾಗ ಇಲ್ಲಿ ಕರ್ಣಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಜಸ್ಟ್ ಸಾಹಿತ್ಯ ಸಾಹಿತ್ಯ ಸಾಹಿತ್ಯ. ಆ ಕ್ಷಣದಲ್ಲಿ ಅವರು ಒತ್ತಾಡಿದ್ದು, ಸಾಹಿತ್ಯ ಬಂದಿದ್ದು, ಕಾಪಾಡಿದ್ದು, ಹಾಸ್ಪಿಟಲ್ ಸೇರಿಸಿದ್ದು, ಯಾವುದೇ ವೆಹಿಕಲ್ಸ್ ಇದ್ದಾಗ ಗಾಡೀಲಿ ತಳ್ಕೊಂಡು ಬಂದಿದ್ದು, ತಾನು ರೋಡಲ್ಲಿ ಬಿದ್ದಿದ್ದು, ಕಷ್ಟಪಟ್ಟು ಎದ್ದಿದ್ದು, ಪ್ರತಿಯೊಂದು ಕೂಡ ಕರ್ಣನ್ಗೆ ನೆನಪಾಗ್ತದೆ.
ಅಷ್ಟರಲ್ಲಿ ಈ ಕಡೆ ರಾಜೇಂದ್ರ ಅವರು ಹಾಗೆ ಪಾಪಮ್ಮಜ್ಜಿ ಕೂಡ ಬರ್ತಾರೆ. ನಮ್ಮ ಕರ್ಣಕ್ಕೆ ಪ್ರಜ್ಞೆ ಬಂತು ಅಂತಿದ್ದಾಗೆ ಕರ್ಣ ಹೇಗಿದ್ಯಪ್ಪ ಅಂತ ಮೂವರು ಕೂಡ ವಿಚಾರಿಸ್ತಿದ್ದಾರೆ. ಬಟ್ ಕರ್ಣ ಮಾತ್ರ ಯಾರಿಗೂ ಕೂಡ ರೆಸ್ಪಾಂಡ್ ಮಾಡ್ತಿಲ್ಲ. ಜಸ್ಟ್ ಸಾಹಿತ್ಯ, ಸಾಹಿತ್ಯ, ಸಾಹಿತ್ಯ. ಆ ಕಡೆ ಸಾಹಿತ್ಯನ ನಿಷ್ಠೂರವಾಗಿ ಪೊಲೀಸರು ಎಳ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಅಪ್ಪ ಚಿಕ್ಕಪ್ಪ ಕರೀತಾ ಇದ್ರು, ಬೇಡ್ಕೋತಾ ಇದ್ರು ಕೂಡ ಅವ್ರನ್ನ ತಳ್ಳಿ ಸಾಹಿತ್ಯನ ಜೀಪ್ಗೆ ಹಾಕೊಂಡು ಎತ್ತಾಕೊಂಡು ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಕರ್ಣ ಹೇಗೆ ಬಿಡಿಸ್ಕೋತಾನೆ ಸಾಹಿತ್ಯನ? ಸಾಹಿತ್ಯ ಮೇಲಿನ ಪ್ರೀತಿನೇ ಬಂದ್ಬಿಡುತ್ತಾ ಕರ್ಣಂಗೆ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.